ಎಟ್ಟಾರ ಹೋದ್ರ ಹತ್ತಿರ ನಿಮ್ಮ ಊರೇ? ಮತ್ ಚಾಲು ಮಾಡಿದ್ರಿ ನಿಮ್ಮ ಊರೇ? ಕಾ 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 ಕಾ. ನಂಗೂ ಅದ್ರಾಗ ಬರ್ತದೆ ನಿಮ್ಗಿಂತ ಜೋರ. ಅವನವನು ಎಷ್ಟು ವಾಸನೆ ಹೊಡ್ಯಾತೈತಿ ನೋಡಿ ಚಿಕನ್ ಅಂಗಡಿ ನಂದು. 2 ದಿನ ಸ್ವಚ್ಛ ಮಾಡಿಲ್ಲ, ಅದಕ್ಕೂ ವಾಸನೆ ಹೊಡ್ಯಾತೈತಿ. ಪರ್ಫ್ಯೂಮ್ ಐತಿ, ಪರ್ಫ್ಯೂಮ್ ಮಾಡ್ಕೊಂಡೇನಿ. ಅಂಗಡಿ ಹೊಡಿತೀನಿ ತಟ್ಟಿಗೆ ಕೋಳಿಗೆ. ಚಿಕನ್ ರೀ, ಚಿಕನ್ ಚಿಕನ್. ಏ ಅಮ್ಮ, ಚಿಕನ್ ತಗೋಬಾ ಬೇ. ನನ್ಗ ಬಾರೆ ಅಂತಿ, ಇನ್ನೊಮ್ಮೆ ಕೋಟಾ ಕಲಿದ ಕೇಳಾಕ್ ಬಾನಿ ಐತ್ ನಿನಗ ಅವಾಗ.
ಚಿಕನ ಚಿಕನ.
ಏನು ಮಾರಾಯ, ಕಾಡ್ ಮನುಷ್ಯ ಇದ್ದಂಗ ಅದಾನ.
ಏ ಐತಲ್ಲ.
ಐತೇನ? ಏನ್ ಬೇಕು ನಿಂಗೆ?
ಏ ಐತಲ್ಲ.
ಐತಂದ್ರೆ 90 ಇಂಟಿ ಸಿಗುಲು ಅಜ್ಜ ನಮ್ ಕಡೆ.
ನೈಟಿ ಅಲ್ಲಿ ತೊಡ್ಡ ತೊಡ್ಡ.
ಆ ತಡ್ಡ ಆ ತಡ್ಡು ತಿಂದ್ ತಿಂದ್ ಹೆಂಗಾಗ್ಯಾನ ನೋಡಿ, ಕಾಡ ಮನುಷ್ಯ ಆದಂಗ. ಅದಕ್ಕ ಇಟ್ಟು ವಯಸ್ಸು ಮಟ ಒಳಗಾನ ಇಲ್ಲ ಗೊಟಕಂತಿದ್ದ. ತಡ್ ತಿಂತಾನೆ, ಏನು ಮಾಡೋನ್ ಬಿಡಿ. ಯಜ್ಜ, ನಮ್ ಕಡೆ ತಡ್ಡು ಸಿಗುದಿಲ್ಲ.
ಏ ಇಲ್ಲೇ ಸಿಗ್ತಾವು.
ಏ ನಮ್ ಕಡೆ ಸಿಗುದಿಲ್ಲ ಮಾರ.
ಏ ಮಾರ, ಇಲ್ಲೇ ಸಿಗ್ತಾವು.
ಏನ್ ತಲಿ ತಿನ್ನತ್ತೀವಿ ಯಜ್ಜ, ಬೆಳಗ್ಗೆ ಎದ್ದು ವ್ಯಾಪಾರ ಟೈಮಿಗೆ.
ಏ ಕೊಡೋ ಮರ, ಟೈಮ್ ಆಗತ್ತೆ ದೌಡ.
ಏ ಅಜ್ಜ, ಎಷ್ಟ್ ಸೌಂಡ್ ಮಾಡತ್ತಿ? ಎಲ್ಲಿ ಮಟ ಬರತೈತಿ? ಏನಾತ್ಲಿ?
ಏನಾತ? ಬೆಳಗಿಂತ ಒಂದ್ ವ್ಯಾಪಾರ ಇಲ್ಲಿ ಬಂದ್ ತೊಡ್ ಬೀಜ ಕೊಡು, ತೊಡ್ ಬೀಜ ಕೊಡು ಅಂತ ಬೆನ್ನ ಹತ್ ಬಿಟ್ಟಾನ. ನೀವೊಬ್ಬ ಬಾಕಿ ಇದ್ರೊಳಗ. ಹೌದ್ ತಳೆ ಹೊಸ, ನೀನು ಯಾರ್ ತೊಡ್ ಬೀಜ ಅದಾವ, ಇವ್ ಕೊಯ್ದು ಕೊಡು ತಿಂತಾನಂತ.
ಏ ಮರ, ಎರಡದಾವ ನಮ್ದ, ನಾ ಕೊಡಂಗಿಲ್ಲ ನೋಡ.
ಏ ಹಡ್ಸಿಕೆ, ಮನ್ಸಾರ್ ತೋಟಲ್ಲಿ ಕೋಳಿ ತೋಟ ಕೊಡ. ಏನೇನ್ ತಿನ್ಸಿಲ್ಲಿ ಬಾಡೆ ಮಗನ, ಗೊತ್ತಾಗತ್ತಿಲ್ಲ ನಿನ್ಗ?
ಕೋಳಿ ತಡ್ಡೆ ನೀನೊಬ್ಬನ ತಿಂದೇನ? ಅದ್ ಕೋಳಿ ತಡ್ಡೆ, ಕೋಳಿ ತಡ್ಡೆ ಇರುಲ್ಲ.
ಏ ನಮ್ಮ ಹಳ್ಳಾಗ ಅದ್ರನ್ ತಿಂತೇವ್ಲಿ, ತೊಂಬಂದ್ ಮನ್ಯಾಗ ಹೋದ್ರ ನಾವು ತೋಟ ಬೀದ್ರ ತಿಂತೇವಿ.
ತಡ್ ಬೀಜ ತಿಂತೀರಿ ಕೋಳಿ? ಹುಚ್ಚಿಗಿಚ್ಚದಿ ನೀ? ಕೋಳಿ ತೊಡ್ ಬೀಜ ಇರಲ್ಲ, ಹುಂಜದ ತೊಡ್ ಬೀಜ ಇರ್ತಾವ. ಹುಂಜದ ಅಷ್ಟೇ ತಿಂದಿರ್ಬೋದ್ ನೋಡ್ ನೀ.
ಓ ಹೋ ಹೋ, ಹುಂಜಕ್ಕಿರ್ತಾವಲ್ಲ ತೊಡ್ಡೆ, ಕೋಳಿಗೆ ಇರೋಂಗಿಲ್ಲ. ಆ ತೋರ್ಪ ಆತ ಹುಂಜದ ಕೊಟ್ಬಿಡ ತೊಡ್ಡೆ.
ಎಲ್ಲಿಂದ ಬಂದಿಯೋ ಹೆಜ್ಜ ಬೆಳಗ್ಗೆದ್ದೆ? ಹುಂಜದ್ ತೊಡ್ ಬೀಜ ಅನ್ನಕ್ ಬರುಲ್ಲ ಹಿಂಗ. ನಮ್ ಕಡೆ ಹುಂಜದ್ ತೊಡ್ ಬೀಜನೂ ಸಿಗುದಿಲ್ಲ, ಹುಂಜಾನು ಸಿಗುದಿಲ್ಲ, ಕೋಳಿ ಅಷ್ಟೇ. ನಿಂಗ್ ಹುಂಜ ತೊಡ್ ಬೀಜ ಬೇಕಂದ್ರೆ ಹಿಂಗ್ ಹೋಗ ಬಸ್ ಸ್ಟ್ಯಾಂಡ್ ಕಡೆ, ಬಸ್ ಸ್ಟ್ಯಾಂಡ್ ಅಂಗಡಿ ಐತ್ ನೋಡು, ಅವ್ನ್ ಕಡೆ ಹೋಗು.
ಓಹೋ, ಇಲ್ಲನ ಬಾಯಿ ಬಂದ ನಿಲ್ವಾರ ಅದಾವಲ್ಲ.
ಹಾಜಾ. ಆ ಕಸ್ಬರ್ಗಿ ಎಲ್ಲಿ ಬೆಳಗ್ ಬೆಳಗ್ಗೆ ಎದ್ದು? ಅವನ ಬೆಳಗ್ ಬೆಳಗ್ ಎದ್ದು ಯಾರ್ ಮಾರಿ ನೋಡೇನೇನ, ಒಂದ್ ಕೋಳಿ ವ್ಯಾಪಾರ ಆಗಿಲ್ಲ ನೋಡ. ಏನಂದಿ?
500 ರೂಪಾಯಿ ಚೇಂಜ್ ಕೊಡೋಣ, 500 ರೂಪಾಯ್ದ.
500 ರೂಪಾಯಿ ಚೇಂಜ್ ಬೇಕ?
ಹಾಣ.
ಬಾಯ್ ಮುಂದೆ. ಹಡ್ಯಾನ್ ಮಗನ, ಬೆಳಗಿಂತ ಒಂದ್ ವ್ಯಾಪಾರ ಆಗಿಲ್ಲ, 500 ರೂಪಾಯಿ
ಏ 500 ರೂಪಾಯಿ ಚೇಂಜ್ ಕೊಡಾಕ್ ಆಗ್ಲಿಲ್ಲ ಲೇ ಬಾಡನ್ ಮಗನ.
ಬೆಳಗ್ಗೆದ್ದು ಒಂದ್ ವ್ಯಾಪಾರ ಆಗಿಲ್ಲ, ತಲಿ ತಿನ್ನಾಕ ಬಂದ್ಬಿಡ್ತಾನ. ಆ ಒಬ್ಬ ದೊಡ್ಡ ದೊಡ್ಡ ಅಂತ ಹೋದ, ಇವ 500 ರೂಪಾಯಿ ಚೇಂಜ್ ಅಂತ. ಏನ್ ಬೇಕು ಅಣ್ಣ?
ಏ ತಡಿಯೋಣ. 1 2 3 4 5 6.
6 ಕೆಜಿ ಬೆಳಗಿನ ಅರಿಷ್ಟ ಹೊತ್ತು ನೋಡಿ.
ಮನ್ಯಾಗಂತ್ರು 6 ಮಂದಿ ಇದೀವಿ. 1 ಕೆಜಿ ತಗೊಳ್ಳೋಣ. ಏ ಬ್ಯಾಡ ಬೇಡ, 5-5 ಪೀಸ್ ಬರ್ತಾವ. ಒಂದ್ ಅರ್ಧ ಕೆಜಿ ತಗೊಂಡ್ಬಿಡುತ್ತು ಅಣ್ಣ. ಒಂದ್ ಅರ್ಧ ಕೆಜಿ ಹಾಕಣ.
ಅರ್ಧ ಕೆಜಿ ಅಡಿಸಿಕೆ ಆಗಳ 6 ಕೆಜಿ ಅಂದಿಲ್ಲ, ಈಗ ಮತ್ತ ಅರ್ಧ ಕೆಜಿ.
ಏ ನಾ ಎಲ್ಲಿ ಹೇಳಿ ಮಾರ ನಿಂಗೆ 6 ಕೆಜಿ ಅಂತ ಹೇಳಿ.
6 ಕೆಜಿ ಅಂತ ನೀ ಏನ್ ಹೇಳಿಲ್ ಬಿಡ, ಹಿಂಗ ಎನ್ಸಾತಿದ್ಯಲ್ಲ ನಾ ತಿಳ್ಕೊಂಡೆ, ಇರ್ಲಿ ಬಿಡ. ಅರ್ಧ ಕೆಜಿ ಇಲ್ಲ ತಗೊಂಬಂದೆ. ಹಾ ತಗೋಲೆ, ಅರ್ಧ ಕೆಜಿ ಐತ್ ನೋಡ. ಹಾ 50 ರೂಪಾಯಿ.
ಏ ನಮ್ಮವ್ವ ಅಷ್ಟ ಕೊಟ್ಟು ಕಳ್ಸಾತೂರಪ್ಪ. 50 ರೂಪಾಯಿ ಬುಕ್ದಾಗ ಬರ್ಕೋ.
ಇದೇನ್ ಲೇಪ ಅರಿಷ್ಟನ ಬೆಳಗಿಂತ ಹೋಗೋಲ್ತಲ್ಲಿದೆ ಆ ಬುಡ್ಡ ಬಂದಾಗಿಂತ. ಏ 50 ರೂಪಾಯಿ, ಇನ್ನೂ 50 ರೂಪಾಯಿ ಕೊಡೆ.
ಏ ಬುಕ್ದಾಗ ಬರ್ಕೋಬೇಕಂತ ನೋಡು ನಮ್ಮ ಮಮ್ಮಿ ಅಂದಾರೆ.
ಬರೇ ಇದೆ ಅಲ್ಲಿ ನಿಮ್ದೆ ಬುಕ್ಕ ಒಳಗಿಟ್ಟೇನಿ, ಆಮೇಲೆ ಬರ್ಕೊಂತೇನಂತ ನೆನಪಿಟ್ಕೋರಿ. ಚಲೋ ಆತ, ಬೆಳಗಿಂತ ಒಂದ್ ವ್ಯಾಪಾರ ಆಗಿರ್ಕಿಲ್ಲ, 50 ರೂಪಾಯಿ ಬೋಣಿಗೆ ಆತದ.
ಏ ಅಣ್ಣ, ಇವತ್ತ ಚಿಕನ್ ತಗೋರಪ್ಪ.
ಏ ಹೋಗಲಿ, ತತ್ತಿ ತಗೊಂಡು ನೀವು ಸೋಮಾರ.
ಏ ಚಿಕನ್ ತಗೋರು, ಚಿಕನ್ ಇನ್ ಮಜಾನ ಬೇರೆ.
ತತ್ತಿ ತಗೊಂಡು ಸೋಮಾರ ಇವತ್ತು ತಿನ್ಬಾರ್ದೆ ಅಣ್ಣ. ಅಣ್ಣ ತತ್ತಿ ಏಟಿಟ್ ಅದಾವ ನೀವು ನೀಟೇನ?
ಹಾ, ತತ್ತಿ ನಾ ಇಟ್ಟೀನಿ. ಹಾ, ನಾನೇ ಇಟ್ಟೀನಿ. ಬೇಕೇನ?
ಏ ನಾ ಹಂಗ ಕೇಳಿಲ್ಲಿ, ಅಂಗಡ್ಯಾಗ ತತ್ತಿ ನೀ ಇಟ್ಟಿನ ಅಂತಂದೆ.
ಆ ನಾ ಇಲ್ಲಾರ್ದೇನೆ ಬ್ಯಾರೆ ಬಂದಿರ್ತಾನೆ ಎಲ್ಲಿ?
ಏ ಹಿಂಗ್ಯಾಕನ ಅದೇ ಗಿರಾಕಿ ಹೆಂಗ್ ನೋಡ್ಕೋಬೇಕು ಅನ್ನೋದು ಅದು ಗೊತ್ತಾಗುದಿಲ್ಲ ನಿಮ್ಗೆ.
ನೀ ಅಂಗಡಿ ಮಾಲಕಿಗೆ ಬಂದ್ ಹೆಂಗ್ ಮಾತಾಡ್ಬೇಕಂತ ಗೊತ್ತಿಲ್ಲ ನಿಂಗೆ?
ಅದೆಲ್ಲ ಹೋಗ್ಲೇನ, ಹೆಂಗ ಡಜನ್ ಕೊಟ್ಟಿ?
ಡಜನ್ ಕೊಟ್ಟಿಲ್ಲ, ತತ್ತಿ ಕೊಟ್ಟೇನಿ.
ಏ ಅಣ್ಣ, ನೀ ನಂದ ತಲಿ ತಿನ್ನಾಕತ್ತಿಯಲ್ಲೋ, ನಾ ಹೆಂಗ ಡಜನ್ ಕೊಡಾಕತ್ತಿ ಅಂತ ಕೇಳಾತೀನಿ.
ತಲಿ ಏ ನೀ ಏನ್ ತಲಿ ತಿನ್ನಾಕ ಬರ್ತಿತ್ತೇನು?
ಮರ ಅದ್ ಹೋಗ್ಲಿ, ಚಿಕನ್ ಇಟ್ಟಿನಪ್ಪ.
ಚಿಕನ್ ಇಟ್ಟಿಲ್ಲ, ನಾ ಕೊಯ್ಬೇಕಿನ್ ಕೋಳಿ.
ಹಾ
ನಾ ಮೊದ್ಲ ಅಂದ್ರೆ ನಿಂಗ್ ಚಿಕನ್ ತಗೋ, ತತ್ತಿ ಬೇಡ ಅಂತ ಹೇಳಿ ಇಂಥವ್ರು ಇರ್ತಾವ್ರೆ.
ಅಣ್ಣ, ನೀ ಗಿರಾಕಿ ಈ ತರ ಮಾತಾಡ್ಬಾರ್ದನ, ಹೇಳುದು ಕೇಳ.
ನೀ ಮಾಲಕಿಗೆ, ಅಂಗಡಿ ಮಾಲಕಿಗೆ ಈ ತರ ಮಾತಾಡಕ್ ಹೋಗ್ಬಿಡುದು.
ನಾ ಕೇಳಿದ್ದೆ ನಿನಗ ಒಂದ್ ಡಜನ್ ತತ್ತಿ ಕೊಡಂದ್ಯ.
ತಗೋ
ಏ ಅದೆಲ್ಲ ಹೋಗ್ಲಿ ಬಿಡ್ಲಿ, ಒಂದ್ ಡಜನ್ ತತ್ತಿ ಎಷ್ಟು ಬರ್ತಾವ್ಲಿ?
ಒಂದ್ ಡಜನಿಗನ 2 7 8 ಹಾ 27 ಅಣ್ಣ.
4
ಲೇ ಅದ ಒಂದ್ ಡಜನಿಗೆ ಬರೀ 12 ಬರ್ತಾವ, ನೀವು 27 ಹೇಳಾಕತ್ತಾನ. ಸುಮ್ಮನೆ ಇಸ್ಕೊಂಡ್ ಹೋಗ್ಬಿಡು ತಗೋ.
ಆತು ಆತು.
ಅಣ್ಣ ಕೊಡ್ರಿ ಒಂದ್ ಡಜನ್.
ಒಂದ್ ಡಜನ್ ತತ್ತಿ ಬೇಕಣ್ಣ?
ಹಾ ರೀ, ಹಾ ಕೊಟ್ಟು ಬಿಡಣ.
ಏ ಅಣ್ಣ ಅಗರ ಹಾಕು, ಹೊಡೆದ್ಗಿದ್ದಿ ಮತ್ತ ಆರಾಗವ್ ನೋಡ.
27.
ನಮ್ ಕಡೆ 7.
ಏನ್ ಹೇಳು?
ಏ ಇಲ್ಲ, ನಾ 27 ಅಂದೆಲ್ಲ,
ಹಾ
ಈ ಸೈಡ್ ತಗೋ, ನಮ್ ಲೆಕ್ಕ ಅದ
ನಾವ್ ಈ ಸೈಡ್ ಲೆಕ್ಕ ಮಾಡತ್ತೇವೆ.
ಹಾ 27 ಅದಾವ.
ಬರೋಬ್ಬರ ಅದಾವಣ.
ರೊಕ್ಕ ಕೊಡು.
ರೊಕ್ಕ ಬೇಕಣ್ಣ?
ಹಾ ಮತ್ತೆ
ನಿನ್ ಕಡೆ ಇದ್ರು ಕೊಡೋಲ್ಲ.
ಏ ಇಲ್ಲ ರೊಕ್ಕ.
ಏ ಅಣ್ಣ, ಇವನ ತಂದಿದ್ದ ಬರುವತ್ನ್ಯಾಗ ರೊಕ್ಕ.
ಏ ನನ್ ಕಡೆ ಇಲ್ಪ ರೊಕ್ಕ. ಏ ಕೊಡ್ತೇನೆ ಕೊಡ್ತೇನೆ ಕೊಡ್ತೇನೆ,
ಏ ಅಣ್ಣ ಕೊಡಲಿ, ಹಿಂಗ್ಯಾಕೆ ನಾಟಕ ಮಾಡ್ತಿ?
ರೊಕ್ಕ ಕೊಡ. 27 ಅದಾವ, ಬರಬ್ಬರ ರೀ.
ರೊಕ್ಕ ಕೊಡಪ್ಪ. ಇವ್ರು ಬರ್ಗಂಡ್ ನಿಂದಿರ್ತಾರ.
ಯಾವನೇ
ಏನ್ ಬರ್ಗೆಟ್ ನಿಂತಿರ್ತಾರೆ?
ತಡಿ ತಡಿ, ಇದು 50 ರೂಪಾಯಿ ನನ್ನ ಇವು. ಅಣ್ಣ ರೊಕ್ಕ ಕೊಡಿಲ್ಲ ಸ್ವಲ್ಪ. ಓ ಅಣ್ಣ ತತ್ತಿನೂ ರೊಕ್ಕ ಅದು.
ಏ ತತ್ತಿ ಕೊಡಣ ನೀನೆ.
ಅವೇನೋ ಬರ್ಗೆಟ್ ನಿಂತೇನ ಅನ್ನತಲ್ಲ.
ಏ ಹಂಗೆಲ್ಲ ಮಾತಾಡಬೇಡ್ಲಿ.
ಹಾ ಇಲ್ಲ ತಗೋಣ, ಸಾರಿ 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 ಸಾರಿ.
ಇವತ್ತು ಮಸ್ತ್ ಹೋಗಿ ಆಮ್ಲೆಟ್ ಹಾಕೊಂಡ್ ತಿಂದು ಬಿಡುನು.
ನಮ್ ಕಡೆ ಒಳದಾವ್
ಅಣ್ಣ ಇನ್ನೊಂದ್ ತತ್ತಿ ನೀಡ್ತೀವಿ ಕೋಳಿ ಇರ್ತೈತಿ? ತತ್ತಿ ಫಸ್ಟ್ ಬಂದೈತಿ ಏನ್ ಕೋಳಿ ತತ್ತಿ ಬಂದ? ಏನಂತಾರಪ್ಪ ಅದ, ತತ್ತಿ ಫಸ್ಟ್ ಬಂದೈತಿ ಏನ್ ಕೋಳಿ ಫಸ್ಟ್ ಬಂದೈತಿ?
ನೀ ಫಸ್ಟ್ ಬಂದಿ.
ಇಟ್ಟ ನೋಡ್ ಬಾಯಾಗ ಇಟ್ಟ. ಬಾ ಬಾ ಬಾಳ.
ಎಲ್ಲಿಂದ ಬರ್ತಾರ ನೋಡಿ ಇವ್ರು ಬಾಡ ಮಕ್ಳು. ಬೆಳಗ್ ಬೆಳಗ್ಗೆ ತಳಿ ತಿನ್ನಾಕ 100 ರೂಪಾಯಿ ವ್ಯಾಪಾರ ಆತ್, ಬೆಳಗ್ಗೆದ್ದು ಚಲೋ ಆತ್.
ಅಣ್ಣ ಅಣ್ಣ, ಇಲ್ಲಿ ಚಿಕನ್ ಅಂಗಡಿ ಎಲ್ಲೈತಿ?
ಏನ್ ಬೇಕು?
ಚಿಕನ್ ಅಂಗಡಿ.
ಚಿಕನ್ ಅಂಗಡಿ ಇದಲ್ಲೇ, ಗೊತ್ತಿದ್ರು ನಾಟಕ ಮಾಡತ್ತೀನಿ.
ಸಾರಿ ಅಣ್ಣ, ಎಗ್ರೆಸ್ ಅಂಗಡಿ.
ಎಗರಸ್ ಅಂಗಡಿ ಬೇಕೀಗ ನಿಂಗ? ಹಿಂಗೋಗ ಹಿಂಗೊಳ್ಳೆ, ಹಿಂಗೋಗ ಹಿಂಗೊಳ್ಳೆ, ಅಲ್ಲೈತ್ ನೋಡು.